ಜನಸೇವಕ ಸುದ್ದಿವಾಹಿನಿಯ ಪರವಾಗಿ ವಿಶ್ವರತ್ನ ಬಾಬಾ ಸಾಹೇಬರ 134ನೇ ಜಯಂತಿಯ ಭೀಮ ಶುಭಾಶಯಗಳು. ಸುದ್ದಿ ಮೂಡಣಬಾಗಿಲು, MULBAGAL ನಗರದಲ್ಲಿನ ಕರ್ನಾಟಕ ದಲಿತ ಕ್ರಿಯಾ ಸಮಿತಿ MULBAGAL ಶಾಖೆಯಲ್ಲಿಯೂ ಸಹ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಹಿರಿಯ ಮುಖಂಡ, ಕರ್ನಾಟಕ ದಲಿತ ಕ್ರಿಯಾ ಸಮಿತಿ ರಾಜ್ಯ ಜಂಟಿ ಸಂಯೋಜಕ ಎಂ ನಾರಾಯಣಪ್ಪನವರ ಅಧ್ಯಕ್ಷತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಿದ್ದು, ಈ ಸಂದರ್ಭದಲ್ಲಿ ದಲಿತ ಕ್ರಿಯಾ ಸಮಿತಿ ತಾಲೂಕು ಸಂಚಾಲಕರು ತಾಯಲೂರು ಎಂ ಶ್ರೀನಿವಾಸ್, ಎಂ ಗಂಗಲಪ್ಪ, ಜಿಲ್ಲಾ ಜಂಟಿ ಸಂಚಾಲಕರು ಹನುಮನಹಳ್ಳಿ ಸುರೇಶ್, ನಿವೃತ್ತ ಶಿಕ್ಷಕ DC Venkataramanappa, AG Munivenkateshappa, Duggasandra Muniyappa, Perengapalli Changalrayappa, B Muniswamy ಹಾಗೂ ಸಂಘದ ಇತರೆ ಪದಾಧಿಕಾರಿಗಳಾದ ವೆಂಕಟನಾರಾಯಣ್, ಬೈರ್ಕೂರು ಸುಬ್ರಹ್ಮಣಿ, ದೂಲಪಲ್ಲಿ ಮುನಿರತ್ನಂ, ತಾಯಲೂರು ವೆಂಕಟರಾಮಪ್ಪ, ಗೂಕುಂಟೆ ಅಮರ್ನಾಥ್, ಶಂಕರ್, ಕಾಡೇನಹಳ್ಳಿ ರಮೇಶ್, ವಿಜಲಾಪುರದ ಮಧು, ಬೈರ್ಕೂರು ರಮೇಶ್ ಸೇರಿದಂತೆ ತಾಲೂಕಿನ ದಲಿತ ಕ್ರಿಯಾ ಸಮಿತಿ ಪದಾಧಿಕಾರಿಗಳು ಮತ್ತು ಭೀಮ ಬಂಧುಗಳು ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಕರ್ನಾಟಕ ದಲಿತ ಕ್ರಿಯಾ ಸಮಿತಿ ತಾಲೂಕು ಕಚೇರಿಯಲ್ಲಿ ವಿಜೃಂಭಣೆಯಿಂದ ನಡೆಸಲಾಯಿತು. ರಾಜ್ಯ ಜಂಟಿ ಸಂಚಾಲಕರಾದಂತಹ ಎಂ ನಾರಾಯಣಪ್ಪನವರ ಅಧ್ಯಕ್ಷತೆಯಲ್ಲಿ ಸಮಾವೇಶ ಒಂದು ಸಭೆ ನಡೆಸಿ ತಾಲೂಕ್ ಪದಾಧಿಕಾರಿಗಳಾದಂತಹ ತಾಯಲೂರು ಶ್ರೀನಿವಾಸ್, ಸುರೇಶ್ ರವರು, ಗಂಗುಲಪ್ಪ, AG Munengtappa ಮುಂತಾದ ಮುಖಂಡರುಗಳೊಂದಿಗೆ ತಾಲೂಕಿನ ಪಂಚಾಯಿತಿ ವೈಸು, ಹೋಬಳಿ ವೈಸು ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು, ದಲಿತ ಬಂಧುಗಳು ಈ ಸಮಾವೇಶಕ್ಕೆ ಅಂಬೇಡ್ಕರ್ ಜಯಂತಿಗೆ ಹಾಜರಾಗಿದ್ದರು. ಹಾಜರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ಸಂದೇಶಗಳು, ಹಕ್ಕುಗಳ ಬಗ್ಗೆ ಶ್ರೀ ಎಂ ನಾರಾಯಣಪ್ಪನವರು ಅವರ ಹೋರಾಟಗಳ ಬಗ್ಗೆ ತಿಳಿಸಿದರು. ತಾಯಲೂರು ಶ್ರೀನಿವಾಸರವರು ಅವರು ಅಮೆರಿಕದಲ್ಲಿ ಪುಸ್ತಕಗಳು ಕೊಳ್ಳುವುದಕ್ಕೆ ಎಷ್ಟು ಬೆಲೆ ಮಾಡುತ್ತಿದ್ದರು, ಲಂಡನ್ನಲ್ಲಿ ಓದಿದಂತಹ MA PhD, Doctor of Science, Doctor of PhD ಪದಗಳು ಮತ್ತು ಬಾರ್ ಅಟ್ ಲಾ ಡಿಗ್ರಿಗಳನ್ನೆಲ್ಲ ಪಡೆದು ಭಾರತ ದೇಶಕ್ಕೆ ಬಂದು ಅಸ್ಪೃಶ್ಯರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದ ಎಲ್ಲಾ ಜಾತಿಗಳ ಪರವಾಗಿ ಹೋರಾಟ ನಡೆಸಿದರು. ಭಾರತ ಸಂವಿಧಾನ ರಚನೆ 1946ರಲ್ಲಿ ರಚನೆಯಾದಾಗ ಕರಡು ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆಯಾಗಿ ಸಂವಿಧಾನದಲ್ಲಿ ಇಡೀ ಭಾರತಕ್ಕೆ ಪ್ರಜಾಪ್ರಭುತ್ವದ ಸಮಾಜವಾದ ಜಾತ್ಯತೀತ, ಸಮಾನತೆ ಮುಂತಾದ ತತ್ವಗಳ ಆಧಾರದ ಮೇಲೆ ಸಂವಿಧಾನ ರಚಿಸಿ ಪ್ರಜಾಪ್ರಭುತ್ವದ ತತ್ವ ಸಿದ್ಧಾಂತಗಳನ್ನೆಲ್ಲ ಸಿದ್ಧ ಮಾಡಿ ದಲಿತರಿಗೂ ಸಂದೇಶ ಕೊಟ್ಟರು. ನಿಮ್ಮ ಹಕ್ಕುಗಳನ್ನ ಸಂವಿಧಾನದಲ್ಲಿ ಬರೆದಿರುತ್ತೇನೆ, ನಿಮ್ಮ ಹೋರಾಟಗಳಿಂದ ನಿಮ್ಮ ಹಕ್ಕುಗಳನ್ನು ನೀವು ಸಾಧಿಸಿಕೊಳ್ಳಬೇಕು, ಯಾವುದೇ ಸರ್ಕಾರ ಇದ್ರೂ ನಿಮ್ಮ ಹೋರಾಟದಿಂದ ನೀವು ಸಾಧಿಸಿಕೊಳ್ಳಬೇಕು ಅಂತ ಇಲ್ಲಿ ಭಾಷಣಕಾರರು ಮಾತನಾಡಿದರು. ಈ ಅನಂತರ 1956 14ನೇ ತಾರೀಕು 10ನೇ ತಿಂಗಳಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಬೌದ್ಧ ಮತಕ್ಕೆ 5 ಲಕ್ಷ ಜನರನ್ನ ಬೌದ್ಧ ಮತಕ್ಕೆ ಮತಾಂತರಗೊಂಡು ಅನಂತರ ಭಾರತಾದ್ಯಂತ ತಮ್ಮ ತತ್ವ ಸಿದ್ಧಾಂತಗಳನ್ನ ಪ್ರಚಾರ ಮಾಡಿ 1956 ಡಿಸೆಂಬರ್ 6ನೇ ತಾರೀಕು ನಿಧನರಾದರು. ಅನಂತರ ಸಂವಿಧಾನ ಪ್ರಕಾರ ಅವರ ಅನುಯಾಯಿಗಳು ಲಕ್ಷಾಂತರ ಜನ ಕೂಡಿ ಹಕ್ಕುಗಳಿಗಾಗಿ ಇದುವರೆಗೂ ಹೋರಾಟ ಮಾಡುತ್ತಿದ್ದರು. ದಲಿತರಿಗೆ ಪರಿಶಿಷ್ಟ ಜಾತಿಗಳು ಈಗಲೂ ಬಡತನದಿಂದ ಇದ್ದಾರೆ. ಆ ಹಕ್ಕುಗಳನ್ನು ಸರ್ಕಾರಗಳು ಕೊಡಿಸುವಲ್ಲಿ ವಿಫಲವಾಗಿವೆ. ಯಾವುದೇ ಸರ್ಕಾರ ಬಂದರೂ MULBAGAL ತಾಲೂಕು ಇನ್ನೂ ಕೆಲವು ಮೀಸಲಾತಿ, ಪರಿಶಿಷ್ಟ ಜಾತಿಯ ಮೀಸಲಾತಿ ಇದ್ದರೂ ಸಹ 99% ಜನ ಕಡು ಬಡತನದಿಂದ, ಕೂಲಿಗಳಿಂದ ಬದುಕುತ್ತಿದ್ದಾರೆ ಗ್ರಾಮಾಂತರ ಪ್ರದೇಶಗಳಲ್ಲಿ. ಇದರ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ. ಪ್ರಜಾಪ್ರತಿನಿಧಿಗಳಾದ MLAಗಳು, MPಗಳಿಗೆ ಇದು ಮೀಸಲಾತಿ ಕ್ಷೇತ್ರ, ಪರಿಶಿಷ್ಟ ಜಾತಿಯ ಮೀಸಲಾತಿ ಕ್ಷೇತ್ರ ಅಂದ್ರೆ ಏನು, ಅದರಲ್ಲಿ ನಮ್ಮ ಕರ್ತವ್ಯ ಏನು ಅನ್ನೋದನ್ನು ಮರೆತೇ ಹೋಗಿ ಜನರಲ್ ಕ್ಷೇತ್ರಗಳಲ್ಲಿ MLAಗಳು ವರ್ತನೆ ಮಾಡುವ ರೀತಿಯಲ್ಲಿ ವರ್ತಿಸುತ್ತಾ ಬಡಬಗ್ಗರ ಬಗ್ಗೆ, ಪರಿಶಿಷ್ಟ ಜಾತಿಗಳ ಬಗ್ಗೆ ಕಳಕಳಿ ಇಲ್ಲದೆ ಈಗ ಬಡತನವನ್ನ ಸ್ವತಂತ್ರ ಬಂದು 75 ವರ್ಷಗಳಾದರೂ ಈಗಲೂ ಪರಿಶಿಷ್ಟ ಜಾತಿಯ ಜನ ಅಭಿವೃದ್ಧಿಯಾಗದೆ ಜಾತೀಯತೆ, ಅಸ್ಪೃಶ್ಯತೆ, ದೌರ್ಜನ್ಯಗಳು ನಡೆಯುತ್ತಿದ್ದರು ಯಾವುದೇ ಸರ್ಕಾರ ಕ್ರಮಗಳು ಕೈಗೊಳ್ಳದೆ ಬಡವರಾಗಿ ಮುಂದುವರಿಯುತ್ತಿದ್ದಾರೆ. ಆದ್ದರಿಂದ ಈ ದಲಿತ ಜನಾಂಗ ಎಚ್ಚೆತ್ತಿದ್ದಾರೆ, ಸಂಘಟನೆಯಾಗಿ ಹಕ್ಕುಗಳಿಗೋಸ್ಕರ ಹೋರಾಡಬೇಕೆಂತ ಹೇಳ್ಬಿಟ್ಟು ಇಲ್ಲಿ ಸಭೆಯಲ್ಲಿ ಒಂದು ಮನವಿ ಮಾಡಲಾಯಿತು. ನಮ್ಮ ದಲಿತ ಜಾತಿ ಜನಾಂಗವೇ ಅಲ್ಲದೆ ಹಿಂದುಳಿದ ವರ್ಗಗಳು ಮತ್ತು ಪರಿಶಿಷ್ಟ ಜಾತಿಗಳು ಎಲ್ಲರಿಗೂ ಈ ಒಂದು ಶುಭಾಶಯಗಳನ್ನ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ದಿನ ಕರ್ನಾಟಕ ದಲಿತರ ಸಮಿತಿ MULBAGAL ತಾಲೂಕು ಶಾಖೆ ಪರವಾಗಿ ಸುಮಾರು ತಾಲೂಕಿನ 30 ಗ್ರಾಮ ಪಂಚಾಯತಿಗಳಿಂದ ನಮ್ಮೆಲ್ಲ ದಲಿತ ಮುಖಂಡರು, ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಕೂಡ ಈ ದಿನ ಕರ್ನಾಟಕ ದಲಿತರ ಸಮಿತಿ ಕಚೇರಿಯಲ್ಲಿ ಸಭೆ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡಿ ಬಾಬಾ ಸಾಹೇಬರ ಜೀವನ ಚರಿತ್ರೆ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ ನಮ್ಮ ಎಂ ನಾರಾಯಣಪ್ಪನವರು ಮತ್ತು ಹನುಮನಹಳ್ಳಿ ಸುರೇಶ್ ರವರು, ಪೈರ್ಕೂರು ಸುಬ್ರಹ್ಮಣ್ಯ ಅವರು ಮತ್ತು ನಾನು ಮತ್ತಿತರರು ಅಂಬೇಡ್ಕರ್ ರವರ ಜೀವನ ಚರಿತ್ರೆ ಬಗ್ಗೆ ಮಾತಾಡಿ ಈ ಕಾರ್ಯಕ್ರಮದಲ್ಲಿ ಇನ್ನು ಸಂಘಟನೆ ಬಗ್ಗೆ ಮಾತನಾಡಿದ್ದೀವಿ. ಮಾತನಾಡಿ ಕೊನೆಯಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದ್ದೀವಿ.